ಹಾಯ್ ಸ್ನೇಹಿತರೆ, welcome to our channel Aarya Gaargi Paatashala ತಮಗೆಲ್ಲರಿಗೂ ಸ್ವಾಗತ. ಇಂದು 27ನೇ ದಿನದ ಕಗ್ಗವನ್ನು ಕಲಿಯೋಣ.
ಇಂದಿನ ಕಗ್ಗ ಯಾವುದು ಅಂದ್ರೆ, ಇಂದು ಮದುವೆಯ ಹಬ್ಬ ಎಂಬ ಕಗ್ಗ.
ಹಾ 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 ಹಾ, ಹೇಳಿಕೊಡ್ತೀಯ ನನಗೆ?
ಇಂದು ಮದುವೆಯ ಹಬ್ಬ.
ಇಂದು ಮದುವೆಯ ಹಬ್ಬ.
ನಾಳೆ ವೈಕುಂಠ ತಿಥಿ.
ನಾಳೆ ವೈಕುಂಠ ತಿಥಿ.
ಇಂದು ಮೃಷ್ಟಾನ್ನ ಸುಖ.
ಇಂದು ಮೃಷ್ಟಾನ್ನ ಸುಖ.
ನಾಳೆ ಭಿಕ್ಷಾನ್ನ.
ನಾಳೆ ಭಿಕ್ಷಾನ್ನ.
ಇಂದು ಬರೀ ಉಪವಾಸ.
ಇಂದು ಬರೀ ಉಪವಾಸ.
ನಾಳೆ ಪಾರಣೆ ಉಂಟು.
ನಾಳೆ ಪಾರಣೆ ಉಂಟು.
ಸಂದಿರುವುದು
ಸಂದಿರುವುದು ಅನ್ನಋಣ.
ಅನ್ನಋಣ. ಮಂಕುತಿಮ್ಮ.
ಮಂಕುತಿಮ್ಮ.
ಇನ್ನೊಂದು ಬಾರಿ.
ಓಕೆ.
ಇಂದು ಮದುವೆಯ ಹಬ್ಬ.
ಇಂದು ಮದುವೆಯ ಹಬ್ಬ.
ನಾಳೆ ವೈಕುಂಠ ತಿಥಿ.
ನಾಳೆ ವೈಕುಂಠ ತಿಥಿ.
ಇಂದು ಮೃಷ್ಟಾನ್ನ ಸುಖ.
ಇಂದು ಮೃಷ್ಟಾನ್ನ ಸುಖ.
ನಾಳೆ ಭಿಕ್ಷಾನ್ನ.
ನಾಳೆ ಭಿಕ್ಷಾನ್ನ.
ಇಂದು ಬರೇ ಉಪವಾಸ.
ಇಂದು ಬರೇ ಉಪವಾಸ.
ನಾಳೆ ಪಾರಣೆ ಉಂಟು.
ನಾಳೆ ಪಾರಣೆ ಉಂಟು.
ಸಂದಿರುವುದನ್ನರುಣ.
ಸಂದಿರುವುದನ್ನರುಣ.
ಮಂಕುತಿಮ್ಮ.
ಮಂಕುತಿಮ್ಮ.
ಸಂದಿರುವುದನ್ನರುಣ.
ಸಂದಿರುವುದನ್ನರುಣ.
ಮಂಕುತಿಮ್ಮ.
ಮಂಕುತಿಮ್ಮ.
ಈಗ ರಾಗದಲ್ಲಿ.
ಡನ್.
ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ.
ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ.
ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ.
ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ.
ಇಂದು ಬರೇ ಉಪವಾಸ, ನಾಳೆ ಪಾರಣೆಯುಂಟು.
ಇಂದು ಬರಿ ಉಪವಾಸ, ನಾಳೆ ಪಾರಣೆ ಇಂತು.
ಸಂದಿರುವುದನ್ನರುಣ ಮಂಕುತಿಮ್ಮ, ಮಂಕುತಿಮ್ಮ.
ಸಂದಿರುವುದನ್ನರುಣ ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಹ್ಮ್.
ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ. ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ. ಇಂದು ಬರೇ ಉಪವಾಸ, ನಾಳೆ ಪಾರಣೆ ಇಂತು. ಸಂದಿರುವುದನ್ನರುಣ ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು.
ವಂದನೆಗಳು.